ಶಿರಸಿಯಲ್ಲಿ ದ್ವಿಚಕ್ರ ವಾಹನ ಸವಾರರೊಬ್ಬರು ಆಯತಪ್ಪಿ ಬಿದ್ದು ಗಾಯಗೊಂಡಿದ್ದನ್ನು ಗಮನಿಸಿದ ವೈದ್ಯ ದಂಪತಿಗಳು ತಕ್ಷಣ ಗಾಯಾಳುವನ್ನು ಉಪಚರಿಸಿದ ಘಟನೆ ಸಾರ್ವಜನಿಕರ ಶ್ಲಾಘನೆಗೆ ಕಾರಣವಾಗಿದೆ. ಕಾರ್ಯನಿಮಿತ್ತ ಶಿರಸಿಯಿಂದ ಬೆಳಗಾವಿಗೆ ತೆರಳುತ್ತಿರುವಾಗ ದಾರಿ ಮಧ್ಯೆ ಬೈಕ್ ಸವಾರ ಆಯತಪ್ಪಿ ಬಿದ್ದ ವೃದ್ಧರೊಬ್ಬರನ್ನು ಕಂಡ ಶಿರಸಿಯ ವೈದ್ಯ ದಂಪತಿಗಳಾದ ಡಾಕ್ಟರ್ ದಿನೇಶ್ ಹೆಗಡೆ ಹಾಗೂ ಡಾಕ್ಟರ್ ಸುಮನ್ ಹೆಗಡೆ ಶೀಘ್ರ ಚಿಕಿತ್ಸೆಯ ಸೇವೆ ನೀಡಿ ಜೀವ ರಕ್ಷಿಸಿದರು. ಈ ಘಟನೆ ರವಿವಾರ ಇಳಿ ಹೊತ್ತಿನಲ್ಲಿ ನಡೆದಿದ್ದು, ಸ್ಥಳೀಯರು ಕೂಡ ವೈದ್ಯರ ಕಾರ್ಯಕ್ಕೆ ಹ್ಯಾಂಡ್ಸ್ ಆಫ್ ಹೇಳಿದ್ದಾರೆ. ವಾಹನದಲ್ಲೇ ತುರ್ತು ಚಿಕಿತ್ಸಾ ಕಿಟ್ ಇಟ್ಟುಕೊಂಡೇ ವೈದ್ಯ ದಂಪತಿಗಳು ತೆರಳುವುದು ರೂಢಿಯಲ್ಲಿರುವುದರಿಂದ ಔಷಧೋಪಚಾರಕ್ಕೂ ಅನುಕೂಲವಾಯಿತು ಎಂಬುದು ಉಲ್ಲೇಖನೀಯ. ಒಟ್ನಲ್ಲಿ ವೈದ್ಯ ದಂಪತಿಗಳ ಕಾಳಜಿಗೆ ನೆರೆದಿದ್ದ ಸಾರ್ವಜನಿಕರು ದೇವರು ನಿಮಗೆ ಒಳ್ಳೆಯದು ಮಾಡಲಿ ಎಂದು ಮನಸ್ಸಾರೆ ಹಾರೈಸಿದರು. Nudisiri news desk, Sirsi.